ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಧಣಿ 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 ಗುರುರಾಯ ನೀನೇ ಧಣಿ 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 ಗುರುರಾಯ ನೀನೇ ಧಣಿ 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 ಗುರುರಾಯ ನೀನೇ ಧಣಿ ಧಣಿ. ಮನದಿ ನಿನ್ನನೆ ನಿರುತ ನೆನೆವರ ಪೊರೆವಂತ, ಮನದಿ ನಿನ್ನನೆ ನಿರುತ ನೆನೆವರ ಪೊರೆವಂತ, ಧಣಿ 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 ಗುರುರಾಯ ನೀನೇ ಧಣಿ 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 ಗುರುರಾಯ ನೀನೇ ಧಣಿ ಧಣಿ. ಆದಿಯುಗದಿ ಪ್ರಹ್ಲಾದರಾಯ ನೆನೆಸಿ ಗುರುವೇ, ಆದಿಯುಗದಿ ಪ್ರಹ್ಲಾದರಾಯ ನೆನೆಸಿ ಮಾಧವನುತ್ತಮನೆಂದು ಸಾಧಿಸಿದಂಥ ಧಣಿ, ಮಾಧವನುತ್ತಮನೆಂದು ಸಾಧಿಸಿದಂಥ ಧಣಿ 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 ನೀನೇ ಧಣಿ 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 ಗುರುರಾಯ ನೀನೇ ಧಣಿ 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 ಗುರುರಾಯ ನೀನೇ ಧಣಿ ಧಣಿ. ತ್ರೇತಾಯುಗದಿ ರಘುನಾಥನ ಅನುಜನೆನಿಸಿ, ತ್ರೇತಾಯುಗದಿ ರಘುನಾಥನ ಅನುಜನೆನಿಸಿ ಸೀತಾಪತಿಯ ಪಾದ ನೀತೆರ ಭಜಿಸಿದಂಥ, ಸೀತಾಪತಿಯ ಪಾದ ಈ ಥರ ಭಜಿಸಿದಂಥ ದಣಿ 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 ಗುರುರಾಯ ನೀನೇ ಧಣಿ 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 ಗುರುರಾಯ ನೀನೇ ಧಣಿ ಧಣಿ. ದ್ವಾಪರ ಯುಗದಲ್ಲಿ ಭೂಪ ಬಾಲಿಕನೆನಿಸಿ ಗುರುವೇ, ದ್ವಾಪರ ಯುಗದಲ್ಲಿ ಭೂಪ ಬಾಹ್ಲೀಕನೆನಿಸಿ ಶ್ರೀಪನಾಜ್ಞೆದಿಂದಲೇ ಈ ಪರಿ ಜನಿಸಿದಂಥ, ಶ್ರೀಪನಾಜ್ಞೆಯಿಂದಲೇ ಈ ಪರಿ ಜನಿಸಿದಂಥ ಧಣಿ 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 ನೀನೇ ಧಣಿ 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 ಗುರುರಾಯ ನೀನೇ ಧಣಿ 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 ಗುರುರಾಯ ನೀನೇ ಧಣಿ ಧಣಿ. ಕಲಿಯುಗದಲ್ಲಿ ನೀ ಚಲುವರಾಜನೆನಿಸಿ, ಕಲಿಯುಗದಲ್ಲಿ ನೀ ಚಲುವ ವ್ಯಾಸನೆನಿಸಿ, ಇಳಿಯೊಳು ಗ್ರಂಥ ರಚಿಸಿ ಜಲಜನಾಭನ ಒಲಿಸಿದಂಥ, ಇಳಿಯೊಳು ಗ್ರಂಥ ರಚಿಸಿ ಜಲಜನಾಭನ ಒಲಿಸಿದಂಥ ದಣಿ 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 ಗುರುರಾಯ ನೀನೇ ದಣಿ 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 ಗುರುರಾಯ ನೀನೇ ದಣಿ ದಣಿ. ಎರಡನೇ ಜನುಮದಿ ಗುರು ರಾಘವೇಂದ್ರ ನೆನೆಸಿ ಗುರುವೇ, ಎರಡನೇ ಜನುಮದಿ ಗುರು ರಾಘವೇಂದ್ರ ನೆನೆಸಿ, ಎರಡನೇ ಜನುಮದಿ ಗುರು ರಾಘವೇಂದ್ರ ನೆನೆಸಿ, ಗುರು ಜಗನ್ನಾಥ ಚರಣ ಕಮಲವ ಭಜಿಸಿದಂಥ ಗುರು ಜಗನ್ನಾಥ ವಿಠಲನ ಚರಣ ಕಮಲವ ಭಜಿಸಿದಂಥ ಧಣಿ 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 ಗುರುರಾಯ ನೀನೇ ಧಣಿ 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 ಗುರುರಾಯ ನೀನೇ ಧಣಿ ಧಣಿ. ಮನದಿ ನಿನ್ನನೆ ನಿರುತ ನೆನೆವವರ ಪೊರೆವಂತ, ಮನದಿ ನಿನ್ನನೆ ನಿರುತ ನೆನೆವವರ ಪೊರೆವಂತ ಧಣಿ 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 ಗುರುರಾಯ ನೀನೇ ಧಣಿ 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 ಗುರುರಾಯ ನೀನೇ ಧಣಿ ಧಣಿ ಗುರುರಾಯ ನೀನೇ ಧಣಿ ಧಣಿ ಗುರುರಾಯ ನೀನೇ ಧಣಿ ಧಣಿ.
ಈಗ ನನಗೆ ಸಂಪೂರ್ಣ ಅನಿಸ್ತು. ಯಾಕಂದ್ರೆ ರಾಯರ ನಾಮಾಮೃತ ಕಿವಿಯ ಮೇಲೆ ಬಿದ್ದರೆ ಅದು ಹೃನ್ಮನಗಳನ್ನು ಕೂಡ ತಣಿಸಿಬಿಡಬಹುದು. ನಾನು ನಿಜವಾಗ್ಲೂ ಮೇಘನಾಗೆ ಕೃತಜ್ಞತೆ ಹೇಳ್ತೀನಿ. ಯಾಕೆಂದ್ರೆ ಅದು ರಾಯರ ಹೆಸರೇ ಹಾಗೆ. ಆ ರಾಯರು ಎಲ್ಲೋ ಸ್ಮರಿಸಿದವರ ಆ ಹೃದಯ ಕಮಲಗಳಲ್ಲಿ ನೆಲೆಸಿಬಿಡುವಂತಹ ಮಹಾನುಭಾವರು. ಈಗ ಅದೇ ಪುಸ್ತಕವನ್ನು ಅವರಿಗೆ ಕಾಣಿಕೆ ಕೊಟ್ಟು ನಾನು ಒಂದು ಅರ್ಪಣೆ ಮಾಡಿದ್ದೀನಿ. ಶ್ರೀ ಮಂತ್ರಾಲಯದ ಶ್ರೀ ಗುರುರಾಯರ ನಂಬಿ ಕಾಯಕ ನಿಮಿತ್ತವೆಂದು ಗುರು ತೋರಿದ ದಾರಿಯಲ್ಲಿ ನಡೆಯ ನಡೆಸಿ ಪ್ರಯತ್ನಿಸುತ್ತಿರುವೆನು. ಅವರು ನೀಡಿರುವ ಕಲೆ ಸಾಹಿತ್ಯದ ಭಕ್ತಿಯ ಭಿಕ್ಷೆಯನ್ನು ನನ್ನದೆಂದು ಹೇಳಲಾದೀತೆ, ಅದು ಗುರುರಾಯರದ್ದು. ನಂಬಿ ಬರುವ ಭಕ್ತರ ಕರೆ ಕೇಳಿ ಭವದ ನೋವ ನೀಗಿಸುವ ಕಾಮಧೇನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ಅವರ ಪಾದಾರವಿಂದಗಳಲ್ಲಿ ಅಕ್ಷರದ ಅಕ್ಕರೆಯ ಒತ್ತಗೆಯನ್ನಿರಿಸಿ ಶ್ರೀಸಾಷ್ಟಾಂಗ ನಮಸ್ಕಾರಗಳನ್ನ ಗೈಯುತ್ತೇನೆ ಅಂತ ಪುಸ್ತಕವನ್ನ.